ನಾನು ಬಂದಾಗೆ ನಾನು ದೊಡ್ಡಬಳ್ಳಾಪುರದ ದೊಡ್ಡ ತುಮಕೂರಿನ ಗ್ರಾಮದ ಒಬ್ಬ ರೈತನ ಮಗ. ಅದಕ್ಕೊಂದು ಚಪ್ಪಾಳೆ ಹೊಡೀರಿ, ಯಾಕಂದ್ರೆ ಬಹಳ ಜನ ಕನ್ಫ್ಯೂಸ್ ಮಾಡ್ಕೋತಾರೆ, ಯಾರೋ ಬೆಳ್ಳಗಿರೋ ಡಾಕ್ಟರ್ ಫಾರಿನ್ ಡಾಕ್ಟರ್ ಇರ್ಬೋದಾ ಅಂತ. ಇಲ್ಲ, ಬಹಳ ಹೆಮ್ಮೆಯಿಂದ ನಾನೊಬ್ಬ ರೈತನ ಮಗ. ಅತ್ಯಂತ ಗೌರವಾನ್ವಿತ ಮಾಜಿ ಮುಖ್ಯಮಂತ್ರಿಗಳು ಕೆಂಗಲ್ ಹನುಮಂತಯ್ಯನವರು ವಿಧಾನಸೌಧದ ಮೇಲೆ ಒಂದು ಬಹಳ ಚೆನ್ನಾಗಿರೋ ಪದ ಬರೆಸಿದ್ದಾರೆ, ಸರ್ಕಾರಿ ಕೆಲಸ ದೇವರ ಕೆಲಸ. 4 ದಶಕಗಳ ಕಾಲ ತಾವೆಲ್ಲರೂ ಕೂಡ ಈ ಕೆಲಸವನ್ನು, ದೇವರ ಕೆಲಸವನ್ನು ಮಾಡಿ ನಿವೃತ್ತಿಯಾಗಿ ಕುಳಿತಿದ್ದಾರೆ. ನನಗೆ ಭೈರಪ್ಪನವ್ರನ್ನ ಕಂಡ್ರೆ ಯಾಕಿಷ್ಟ ಅಂದ್ರೆ, ನಿವೃತ್ತ ನೌಕರರಿಗೆ ಈಗ ನಿಮ್ಮ ದೇಹವೇ ದೇಗುಲ, ನಿಮ್ಮ ದೇಹವನ್ನು ನೋಡ್ಕೊಳ್ಳೋದು ನಿಮ್ಮ ಕರ್ತವ್ಯ, ಯಾರನ್ನೂ ನಂಬಬೇಡಿ, ನಿಮ್ಮ ದೇಹಕ್ಕೆ ಆರೋಗ್ಯಕ್ಕೆ ನೀವೇ ಜವಾಬ್ದಾರಿ. ಆದ್ರಿಂದ ಇವತ್ತು ವೇದಿಕೆ ಮೇಲೆ ಇಬ್ಬರು ವೈದ್ಯರನ್ನ ಕರೆತು ಭೈರಪ್ಪನವರು ಇಂಥ ವೇದಿಕೆಯಲ್ಲಿ 4 ಮಾತುಗಳನ್ನ ಆಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ನಾನು ಬಹಳ ಜನ ಅದ್ರೊಳಗಾಗಿ ನಾನು ಯಾಕೆ ದೊಡ್ಡಬಳ್ಳಾಪುರದವನು ಅಂದ್ರೆ, ನಮ್ಮ ಮಂದಿ ಟೋಪಿ ಹಾಕೊಂಡು ಕುಳ್ತಿದ್ದೀರಿ, ಬಹಳ ಖುಷಿ ನಿಮ್ಮನ್ನು ನೋಡಿದ್ರೆ. ಯಾಕಂದ್ರೆ ನನಗೆ ವಿದ್ಯೆ ಕೊಟ್ಟಂತ ಬಳ್ಳಾರಿ ಮೆಡಿಕಲ್ ಕಾಲೇಜ್ನಲ್ಲಿ, ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ನಲ್ಲಿ MBBS ಮಾಡಿದೆ, ಹುಬ್ಳಿಯಲ್ಲಿ MS ಮಾಡಿ ನಾನು ಸರ್ಜನ್ ಆದೆ. ನಿಮ್ಮನ್ನೆಲ್ಲ ನೋಡಿದ್ರೆ ನನಗೆ ಹೃದಯ ತುಂಬಿ ಬರುತ್ತೆ. ಈ ಸಮಯದಲ್ಲಿ ಆತ್ಮೀಯರೇ, ನಿಮಗೊಂದು ಮಾತು, ನಾವು ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಕಲಿತಂತ ವಿದ್ಯೆ ಜನಸಾಮಾನ್ಯರಿಗೆ ತಲುಪುವುದೇ ಇಲ್ಲ. ನಾನು ಮೆಡಿಕಲ್ ಕಾಲೇಜಿನ ಪ್ರೊಫೆಸರ್ 40 ವರ್ಷದಿಂದ. ಭೈರಪ್ಪನವರ ಮಗ ಬ್ರಿಜೇಶ್ ಇಲ್ಲೇ ಓಡಾಡ್ತಿದ್ದಾನೆ. 18 ವರ್ಷದ ಹಿಂದೆ he was my student. ನನ್ನ ಜೊತೆಯಲ್ಲಿ ಕೂತಿರ್ತಕ್ಕಂಥ ಇನ್ನೊಬ್ರು ಗಣ್ಯ ಡಾಕ್ಟ್ರು ವೈದ್ಯರು, she was my student. ನಾವು ನಮ್ಮ ಮಕ್ಕಳಿಗೆ ಏನ್ ಪಾಠ ಕಲಿಸ್ತೀವಲ್ಲ ಅದು ನಿಮ್ಮವರಿಗೆ ರೀಚ್ ಆಗಲ್ಲ. ಅದಕ್ಕೆ ನನಗೆ ಬಹಳ ಈಚೀಚೆಗೆ ನನ್ನ ವಿದ್ಯೆ ಸಾಮಾಜಿಕವಾಗಿ ಪ್ರತಿಯೊಬ್ಬರಿಗೂ ನಿಮ್ಮ ಆರೋಗ್ಯವನ್ನ ಹೇಗೆ ನೀವು ಕಾಪಾಡ್ಕೊಳ್ಳೋದು. ಈಗ ತಾನೇ ಭೈರಪ್ಪನವ್ರು ಹೇಳ್ತಿದ್ರು, 60 ವರ್ಷ ಆದ್ಮೇಲೆ ನಿಮ್ ಜೊತೆಗೆ ಬರುವಂತ ಸ್ನೇಹಿತರಂದ್ರೆ ಡಯಾಬಿಟಿಸು, BP ಎಲ್ಲ ಕಾಯಿಲೆಗಳು ಬರ್ತವೆ. ಬಟ್ ಈಗ ಇದು ಸಮಯ ಅಲ್ಲ, ತುಂಬಾ ಸಮಯ ನಾನು ತಗೊಳಕ್ಕಾಗಲ್ಲ. ಆದ್ರೂ ಕೂಡ ದಯವಿಟ್ಟು ಒಂಚೂರು ಸೈಲೆಂಟ್ ಆಗಿದ್ರೆ, I am a teacher in a medical college, ನೀವು ಕೊಚ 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 ಅಂತಿದ್ರೆ ನನ್ನ ಮಾತು ನಿಮ್ಗೆ ರೀಚ್ ಆಗಲ್ಲ.
ಗೌರವಾನ್ವಿತ ಸದಸ್ಯರೇ, ನಮ್ ಡಾಕ್ಟರ್ ನುಡಿನೇ ನೀವು ಆಲಿಸ್ಬೇಕು. ಅವ್ರ ನುಡಿಲಿ ಹಣ ಇಲ್ದಿದ್ರು ಆರೋಗ್ಯ ಇರುತ್ತೆ ಅಂತ ತಿಳಿಸ್ತಾರೆ. ದಯವಿಟ್ಟು ಅವ್ರು 15 ನಿಮಿಷ ಏನ್ ಹೇಳ್ತಾರೆ ಅದನ್ನ ಮನನ ಮಾಡ್ಬೇಕಂತ ಕೈ ಮುಗಿದು ಮತ್ತೊಂದ್ಸತಿ ಮನವಿ ಮಾಡ್ತಾ ಇದೀನಿ. ಯಾರೋ ಗುಸುಗಿಸು ಪಿಸು ಪಿಸು ಮಾಡಕ್ ಹೋಗ್ಬೇಡಿ ದಯವಿಟ್ಟು. ಅಂಜನಪ್ಪನವರ ಭಾಷಣ ಕೇಳಿದ್ರೆ ನೀವ್ ಎದ್ದು ಹೋಗೋದೇ ಇಲ್ಲ ಖಂಡಿತ, ಬೇಕಾದ್ರೂ ನೋಡಿ.
ಸಕ್ಕರೆ ಕಾಯಿಲೆ ಇರೋರೆಲ್ಲ ನಿಮ್ಗೆ ಒಂದೇ ಭಯ, ಅಯ್ಯೋ ಡಾಕ್ಟ್ರೆ ಅನ್ನ ಉಡಬಾರ್ದಂತೆ ಹೌದಾ ಅಂತ.
ನೀವು ಅನೇಕ ಡಯಟಿಷಿಯನ್ ಹತ್ರ ಹೋದಾಗೆ ಅವ್ರ ಭಾಷೆ ನಿಮ್ಗೆ ಕನ್ಫ್ಯೂಸ್ ಮಾಡ್ಬಿಡುತ್ತೆ. ಒಂದ್ ಕಟೋರಿ ಆಫ್ ರೈಸ್ ಅಂತಾರೆ. ನಾನೊಬ್ಬ ಹಳ್ಳಿ ರೈತನ ಮಗನಾಗಿ ನಿಮ್ಗೆ ಬಹಳ ಸರಳವಾಗಿ ಅನೇಕ ಯೂಟ್ಯೂಬ್ನೊಳಗೆ ಈ ಮಾತನ್ನು ಹೇಳಿದ್ದೀನಿ. ಸಕ್ಕರೆ ಕಾಯಿಲೆ ಇರೋರು 4 ಟೀ ಜ್ಞಾಪಕ ಇಟ್ಕೊಳ್ಳಿ ಅಂತ. ನಾನು ಯಾರೋ ಒಬ್ರು ಕೇಳಿ, ಏನ್ ಡಾಕ್ಟ್ರೆ 4 ಟೀ ಕುಡಿಬೇಕಾ? ಇಲ್ಲ ಕಣಮ್ಮ, 4 ಟೀ ಅಂದ್ರೆ ತಟ್ಟೆ ತುಂಬಾ ತರಕಾರಿ ತಿನ್ನಿ, ಮುಗ್ದೋಯ್ತ್ರಿ. ಎಷ್ಟು ಸುಲಭ. ಇವತ್ತು ಸಕ್ಕರೆ ಕಾಯಿಲೆ ಇರೋರು 100 ವರ್ಷ ಬದುಕಬಹುದು. ಇದನ್ನ ಚೆನ್ನಾಗಿ ತಿಳ್ಕೊಂಬಿಡಿ. ನೋಡಿ, ಕಾಯಿಲೆಯ ಬಗ್ಗೆ ಭಯ ಬಿಡ್ಬೇಕು ನೀವು. ನಾನು ಬಹಳ ಪಾಪ್ಯುಲರ್ ಆಗಿದ್ದು ಆಸ್ ಎ ಟೀಚರ್ ಕೋವಿಡ್ ಸಮಯದಲ್ಲಿ. ನೀವು ತುಂಬಾ ಜನ ನನ್ನನ್ನು ನೋಡಿರ್ತೀರ ಅನೇಕ ಮಾಧ್ಯಮದಲ್ಲಿ. ಮಾಧ್ಯಮದವರು ಅಫ್ಕೋರ್ಸ್ ಅವರು ಡಾಕ್ಟರ್ಗಳಲ್ಲ. ನಾನೊಂದು BTVಗೆ ಹೋಗಿದ್ದೀನಿ, ಆ ಹೆಣ್ಮಗಳು ಕೂತಿದ್ದಾಳೆ, ನಾನು ಚೀಫ್ ಗೆಸ್ಟು, ಅಲ್ಲಿ ಮಾತಾಡ್ಲಿಕ್ಕೆ ಕರೆದಿರತಕ್ಕಂಥ ಗೆಸ್ಟು. ಆಯಮ್ಮ ಸರಳವಾಗಿ ಅವ್ರದೇ ಭಾಷೆಯಲ್ಲಿ ಇದೊಂದು ಮರಣ ಮೃದಂಗವನ್ನು ಬಾರಿಸುವ ವೈರಸ್ ಅಂದ್ಲು. ನಾನು ನನ್ನ ಬುಕ್ ತಗೊಂಡೋಗಿದ್ದೆ ಬಳ್ಳಾರಿಯೊಳಗೆ 1975ರಲ್ಲಿ ನಾನು MBBS ಓದೋವಾಗೆ ನನ್ನ ಪುಸ್ತಕದಲ್ಲಿ ಕೊರೋನಾ ವೈರಸ್ ಇತ್ತು. ಅಮ್ಮ, ಈಗ ನಾನು ಜುಯ್ ಅಂತ ಚೈನಾಯಿಂದ ಹಾರ್ಕೊಂಬಂದಿಲ್ಲ, ಇದು ಬಹಳ ಹಳೆ ವೈರಸ್ಸು, ನಾವು ಚಿಕ್ಕ ಹುಡುಗರಿಂದ ನೋಡಿದೀವಿ. ಈ ವೈರಸ್ಸು ಮರಣ ಮೃದಂಗವನ್ನು ಬಾರಿಸುವ ವೈರಸ್ ಅಲ್ಲ, ಗೊಣ್ಣೆ ಸುರಿಸೋ ವೈರಸ್ ಅಂತ ಹೇಳಿದ ಮೊದಲನೇ ವೈದ್ಯ ನಾನು. ಇದು ವೈಜ್ಞಾನಿಕವಾಗಿ ಹೇಳಿದೆ. ಇದೆಷ್ಟು ಜನಕ್ಕೆ ಧೈರ್ಯ ತಂತು ಅಂದ್ರೆ ನೋಡಿ, ನಾನು ಬಳ್ಳಾರಿ ಒಳಗೆ ಹೋದಾಗೆ we had a wonderful teacher Doctor RH N Shenoy ಅಂತ. ಅವ್ರು ಒಂದಿನ ಕ್ಲಾಸಿಗೆ ಬರ್ತಾರೆ, ನಾವೆಲ್ಲ ಯಂಗ್ ಸ್ಟೂಡೆಂಟ್ಸು. ಅವತ್ತು ಹೇಳ್ತಾರೆ, ಅವರು ಅರ್ನಿಯ ಪಾಠ ಮಾಡ್ಬೇಕಾಗಿತ್ತು, ಆದ್ರೆ ಮಕ್ಕಳ 126 ಜನ ಕೂತಿದೀವಿ, I am going to ask you very simple question today, all of you should answer ಅಂತ. ನಾನು ವೆರಿ ಸ್ಟೂಡಿಯಸ್ ಸ್ಟೂಡೆಂಟ್, ಫಸ್ಟ್ ಬೆಂಚಲ್ಲೇ ಕೂತಿದ್ದೀನಿ, ನೋಡೋಣ ಏನ್ ಕೇಳ್ತಾರೋ ಅಂತ. Which is the most powerful medicine ever discovered on earth ಅಂದ್ರು. ನಾನು ಟಕ್ ಅಂತ ಎದ್ದು ನಿಂತ್ಕೊಂಡೆ. ಜಂಟಮೈಸಿನ್ ಆಗ್ತಾನೆ ಮಾರ್ಕೆಟಿಗೆ ಬಂದಿತ್ತು, ನ್ಯೂಸ್ ಪೇಪರ್ನಾಗಿತ್ತು, ನನ್ನ ಬುಕ್ನಾಗ ಇರಲಿಲ್ಲ. ಸರ್ ಜಂಟಮೈಸಿನ್ ಸರ್ ಅಂದೆ. ನಕ್ಕರು, ಮರಿ ಕೂತ್ಕೊ ಅಂದ್ರು. ಅಲ್ಲೊಬ್ಬ ಹುಡುಗ ಅಮಿಕಾಸಿನ್ ಅಂದ, ಮರಿ ಕೂತ್ಕೊ ಅಂದ್ರು. ಲಾಸ್ಟ್ಗೆ ಆನ್ಸರ್ ಏನ್ ಹೇಳ್ತಾರೋ ಅಂದ್ರೆ, ಲುಕ್ here boys, ನೀವೆಲ್ಲ ಹಳ್ಳಿಗಾಡಿಂದ ಬಂದಿರೋರು, ಮುಂದೆ ಜನಗಳ ಹತ್ರ ಹೋಗೋರು, it is not the costly antibiotic that is powerful, it is not the powerful anti cancer that. ಮತ್ತೆ ಏನ್ರಿ sir, words are the most powerful medicine ever discovered on earth. ನಾನು ಆಡುವ ಮಾತು, ನಾನು ಕೇಳಿಸ್ಕೊಳ್ಳೋ ರೀತಿ, ನಾನು ನಿನ್ ಬೆನ್ ತಟ್ಟಿಬಿಟ್ಟು ಏನು ಆಗಲ್ಲ ಹೋಗು ಅಂತ ಹೇಳ್ತೀನಲ್ಲ, that is the most powerful medicine ever discovered on earth. ಇದನ್ನ ನೋಡಿ ನೀವು, ನನ್ನ ಜನರೇಷನ್ ಟೀಚರ್ಸು, ನನಗಿನ್ನ ಸೀನಿಯರ್ ಡಾಕ್ಟರ್ಗಳು ನಿಮ್ಮನ್ನ ಎಷ್ಟು ಚೆನ್ನಾಗಿ ಮಾತಾಡೋರು. ಅಜ್ಜಿ ಚೆನ್ನಾಗೈತಾ, ಮೊಸರು ಕೊಡ್ತಾ ಇದೀಯಾ, ಹಿಂಗೆಲ್ಲ ಮಾತಾಡೋರು. ಆದ್ರೆ ಈಗಿನ ನೀವು ಹೈಟೆಕ್ ಹಾಸ್ಪಿಟ್ಲಿಗೆ ಹೋಗ್ಬಿಟ್ರೆ Unfortunately system is like that. ನಿಮ್ಮ ಮಕಾನೂ ನೋಡಲ್ಲ ಅವನು, ಎಕ್ಸ್ರೇ ಹಿಡ್ಕೊಂಡಿರ್ತಾನೆ, CT ಹಿಡ್ಕೊಂಡಿರ್ತಾನೆ, ಆಲ್ರೆಡಿ ಪೆನ್ ಬರೀತಾ ಇರ್ತಾನೆ, 1000 ರೂಪಾಯಿ ಆಲ್ರೆಡಿ ಇಸ್ಕೊಂಡ್ಬಿಟ್ಟಿರ್ತಾರೆ. ದಯವಿಟ್ಟು ನಿಮ್ಮ ಆರೋಗ್ಯವನ್ನು ಹೆಂಗ್ ಕಾಪಾಡ್ಕೋಬೇಕು ಅಂತ ಕೆಲವು ಮಾತುಗಳಲ್ಲಿ, ಯಾಕಂದ್ರೆ ತುಂಬಾ ಜನ ಗಣ್ಯರು ಕುಳಿತಿದ್ದಾರೆ. ಷಡಕ್ಷರಿ ಅವರು the most dynamic, ನಾನು ಎರಡನೇ ಸಾರಿ ಅವರ ಜೊತೆಯಲ್ಲಿ ವೇದಿಕೆಯಲ್ಲಿ ಕೂತ್ಕೊಳ್ತಾ ಇದ್ದೀನಿ, ಬಹಳ ಖುಷಿ ಅನ್ಸುತ್ತೆ ಇವ್ರನ್ನೆಲ್ಲ. ತುಂಬಾ ಜನ ಇದ್ದಾರೆ, ಎಲ್ಲ ಗಣ್ಯರು, ಯಾರ ಹೆಸರು ಹೆಚ್ಚಿಗೆ ಹೇಳಕ್ ಹೋಗೋದಿಲ್ಲ. ಈಗ ನೋಡಿ, ನಿಮ್ಗೊಂದು ಕನ್ಫ್ಯೂಷನ್, ಮನುಷ್ಯನ ದೇಹ ಇದೆಯಲ್ಲ, it's a wonderful machine. God is the greatest scientist. ನಿಮ್ಗೆ ನಿಮ್ಮ ದೇಹದಲ್ಲಿ who is the boss of your body? ನಾನು ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಇದ್ದೀನಿ, ಮೇಡಮ್ ಲ್ಯಾಪ್ರೋಸ್ಕೋಪಿಕ್ ಸರ್ಜನ್ ಇದ್ದಾರೆ. ತುಂಬಾ ಜನ ಹೆಣ್ಮಕ್ಳು ಕಾಣ್ತಾ ಇಲ್ಲ ಅಂದ್ರೆ ಅವರು ಕೆಲವು ವಿಚಾರಗಳನ್ನ ಹೇಳ್ತಾರೆ. ನಾನು ನಿಮ್ಗೆ ಸರಳವಾಗಿ ನಿಮ್ಮೆಲ್ರಿಗೂ ಕೂಡ ಒಂದ್ ಸಾರಿ ಅಥವಾ ಎರಡು ಸಾರಿ ನೀವು ಡಾಕ್ಟರ್ ಹತ್ರ ಹೋಗೇ ಇರ್ತೀರಾ. ಏನಕ್ಕೆ ಹೋಗ್ತೀರಿ? ಗ್ಯಾಸ್ಟ್ರಿಕ್ ಟ್ರಬಲ್ ಡಾಕ್ಟ್ರೆ, ತುಂಬಾ ಗ್ಯಾಸ್ಟ್ರಿಕ್ ಡಾಕ್ಟ್ರೆ. ಯಾಕೆ ಬರುತ್ತೆ ಗ್ಯಾಸ್ಟ್ರಿಕ್ ಅಂದ್ರೆ ತಿಳಿದು ಬಿಡಿ, ಮೂರೇ ರೀಸನ್: ಹರಿ, ವರಿ, ಕರಿ. ಇವು ಮೂರ್ ಮ್ಯಾನೇಜ್ ಮಾಡ್ಬಿಟ್ರೆ ನಿಮಗೆ ಗ್ಯಾಸ್ಟ್ರಿಕ್ ಆಗಲ್ಲ. ಅದ್ ಬಿಟ್ರೆ ದಮ್ ಹೊಡಿಯೋದು, ಎಣ್ಣೆ ಹೊಡಿಯೋದು, ಇವೆರಡು ಬಿಟ್ಬಿಟ್ರಂತೂ ನೀವು ಜೀವನದಲ್ಲಿ ಗ್ಯಾಸ್ಟ್ರಿಕ್ಕೇ ಆಗಲ್ಲ ನಿಮ್ಗೆ. ಇಷ್ಟು ಸರಳ ವಿಚಾರಗಳು ನಿಮಗೆ ತಿಳಿದಿರ್ಲಿ ಅಂತ ಹೇಳ್ತೀನಿ. ಈ ವರಿ ಇದೆಯಲ್ಲ, ಬಹಳ ಜನ ಅನ್ಕೋತಾರೆ ಸಾಲ ಸೋಲ ಮಾಡಿರೋ ವರಿನ. ಇಲ್ಲ, ಎಷ್ಟು ಸರಳ ವಿಜ್ಞಾನ ಅಂದ್ರೆ, ಈ ಅಮ್ಮನಿಗೆ ಒಳ್ಳೆ ಆಫೀಸರ್ ಯಜಮಾನ, ಒಳ್ಳೆ ಬಂಗ್ಲೆ ಇದೆ, ಜೀಪ್ ಇದೆ, ಆದ್ರೆ ಈ ಅಮ್ಮನಿಗೆ ಸಡನ್ ಆಗಿ ಹೊಟ್ಟೆ ಉರಿ ಬರ್ತದೆ. ಯಾಕೆ ಬರುತ್ತೆ ಗೊತ್ತಾ? ಪಕ್ಕದ ಮನೆ ಹುಡುಗಿಗೆ ಒಳ್ಳೆ ಹುಡುಗ ಸಿಕ್ಬಿಟ್ಟ, ಈ ಅಮ್ಮನಿಗೆ ಬಂತು ಹೊಟ್ಟೆ ಉರಿ, ಬಂತು ಗ್ಯಾಸ್ಟ್ರಿಕ್. ನಾನು ತಮಾಷೆ ಮಾಡ್ತಿಲ್ಲ. Science is so beautiful. Your brain is connected to your stomach through two nerves called vagus nerves. ನೀವು ಯಾವಾಗ ಏನೇ ಸಂತೋಷ ಆಗ್ಲಿ, ಖುಷಿ ಆಗ್ಲಿ, ಅಥವಾ ದುಃಖ ಆಗ್ಲಿ, ಕೋಪ ಆಗ್ಲಿ ಬಂದಾಗೆ ನಿಮ್ ವೇಗಸ್ ನರ್ವ್ ಸ್ಟಿಮ್ಯುಲೇಟ್ ಆಗುತ್ತೆ, ನಿಮ್ಮ ಆಸಿಡ್ ಇನ್ಕ್ರೀಸ್ ಆಗುತ್ತೆ. ದಯವಿಟ್ಟು ಆಹಾರ ದೊಡ್ಡವರು ತುಂಬಾ ಚೆನ್ನಾಗಿ ಹೇಳಿದಾರ್ರಿ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಈ ಊಟ ಮಾಡೋದನ್ನ ಅರ್ಧ ಜನ ಮರ್ತೋಗ್ಬಿಟ್ಟಿದಿರಿ ನೀವು ಹೆಂಗ್ ಊಟ ಮಾಡ್ಬೇಕು ಅಂತ. ಅದನ್ನ ಕರೆಕ್ಟಾಗಿ ಮಾಡಿದ್ರೆ ನಿಮ್ಗೆ ಅನೇಕ ಕಾಯಿಲೆಗಳು ಬರೋದಿಲ್ಲ. ಇದನ್ನೆಲ್ಲ ಹೇಳಲಿಕ್ಕೆ ಒಂದು ಕ್ಲಾಸೇ ತಗೋಬೇಕು. ಆದ್ರೆ ನನಗೆ ಬಹಳ ಹೆಮ್ಮೆ ಅನ್ಸೋದು ಅಂದ್ರೆ, ನನ್ಗೆ ಆಶ್ಚರ್ಯ ಆಗೋಯ್ತು, ನೀವು ರಿಟೈರ್ಡ್ ಪೀಪಲ್ಸ್ ಎಷ್ಟಿದ್ದೀರಿ ಅಂದ್ರೆ 4.5 ಲಕ್ಷ. ಇಷ್ಟು 4.5 ಲಕ್ಷ ಜನನ ಮ್ಯಾನೇಜ್ ಮಾಡುವಂತ ಕೆಪಾಸಿಟಿ ನಮ್ಮ ಭೈರಪ್ಪನವ್ರಿಗಿದೆಯಲ್ಲ, ಅದು ನನಗೆ ಬಹಳ ಹೆಮ್ಮೆ ಅನ್ಸುತ್ತೆ. ನೀವೆಲ್ಲರೂ ಕೂಡ ಇನ್ನ 100 ವರ್ಷ, 100 ವರ್ಷ ಬದುಕ್ಬೇಕು. ಬನ್ನಿ ಸರ್, 100 ವರ್ಷ ನನಗೆ ನೀವು ಸ್ಟಾಪ್ ಮಾಡೋರ್ಗು ಮಾತಾಡ್ತಿರ್ತೀನಿ. ತುಂಬಾ ಸಂತೋಷ. MLA ಅವರು ಬಂದ್ರು, ರಂಗನಾಥ್ ಅವರು. ಇನ್ನೊಂದು ಹೆಮ್ಮೆಯ ವಿಚಾರ, ಡಾಕ್ಟರ್ ರಂಗನಾಥ್ ಅವರು ಕೂಡ ನನ್ನ ಸ್ಟೂಡೆಂಟ್ ಆಗಿದ್ರು Kempegowda medical. Is a lovely boy. ಇಲ್ಲಿ ಬಾಯ್ ಎಲ್ಲ ಹೇಗಿದೆ MLA. ಈಗಲೂ ಕೂಡ ನನಗೆ ನಮಸ್ಕಾರ ಮಾಡ್ತಾರೆ, ಯಾಕಂದ್ರೆ ಉಪಾಧ್ಯಾಯರಿಗೆ ಸಲ್ಲುವಂತ ಗೌರವವನ್ನ ಕೊಡೋದ್ರಲ್ಲಿ ನಮ್ಮ ಫಾರ್ಮರ್ ಡೈರೆಕ್ಟರ್ ಬಂದ್ರು, ಜೊತೆಯಲ್ಲಿ ನಾಗರಾಜ್ ಅವರು, ಆಡಿಟರ್ ನಾಗರಾಜ್ ಅವರು, ಅವರು ಇದ್ದಾರೆ. ಇನ್ನೊಂದೆರಡು ಮಾತುಗಳು ನಿಮ್ಗೆ ಬಹಳ important. Who is the boss of your body? ನೀವು ಯಾವ ಆರ್ಗನ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡಬೇಕು. ಲಿವರಿಗೆ ಕೊಡ್ಬೇಕಾ, ಬ್ರೈನಿಗೆ ಕೊಡ್ಬೇಕಾ, ಸ್ಟೊಮಕ್ಕಿಗೆ ಕೊಡ್ಬೇಕಾ? ದಯವಿಟ್ಟು 60 ವರ್ಷ ಆದವರು ನನ್ನ ಮಾತನ್ನು ಕೇಳಿ. ನಿಮ್ಮ ವಯಸ್ಸಿನಲ್ಲಿ ಒಂದೆರಡು ಮೂರು ಬದಲಾವಣೆಗಳು, ನೀವು ಬಾಲ್ಡಿ ಆಗ್ತೀರಿ, ನಿಮ್ಗೆ ನರೆ ಕೂದಲು ಬರುತ್ತೆ, ಎರಡರಿಂದನೂ ನಿಮಗೆ ತೊಂದರೆ ಇಲ್ಲ. ಆದ್ರೆ ನೀವು ಮಂಗಳವಾರದ ರಾತ್ರಿ 3 ಸಾರಿ ಎದ್ದೇಳ್ತೀರಾ ರೀಸಸ್ ಮಾಡ್ಲಿಕ್ಕೆ. ನೀವ್ ಅನ್ಕೋತೀರಿ ಎಕ್ಸೆಸ್ ಆಫ್ ಹೀಟ್ ಆಗಿರ್ಬೋದು ಅಂತ ಹೇಳಿ ಪಾನ್ಕ ಕುಡಿತೀರಿ, ಮಜ್ಜಿಗೆ ಕುಡಿತೀರಿ. ಇನ್ನೆರಡು ದಿನ ಲವ್ಲಿ ಸರ್, ನಮ್ ಡೈರೆಕ್ಟರ್ ಇದ್ದಾರೆ ಸರ್, ಇನ್ನೆರಡೇ ನಿಮಿಷ, ನಿಮಗೆ ಬೋರ್ ಹೊಡ್ಸಕ್ಕಂತೂ ಇಲ್ಲ. ಆಕ್ಚುಲಿ ನಾನು ಭಾಷಣ ಮಾಡಲ್ಲ, ಹರಿಕತೆ ಮಾಡ್ತೀನಿ, ಮಧ್ಯೆ ಮಧ್ಯೆ ಉಪಕತೆಗಳು ಹೇಳ್ತಿರ್ತೀನಿ. ಈ ಉಪಕತೆಗಳಲ್ಲಿ ವಿಜ್ಞಾನ ಇರುತ್ತೆ. ಇದೆಷ್ಟು ಸರಳವಾಗಿದೆ ನೀವು ಕೇಳ್ಕೊಳ್ಳಿ. ದೇವನಹಳ್ಳಿಯಿಂದ ಹಿರಿಯರೊಬ್ರು 68 ವರ್ಷ ನನ್ನ ನರ್ಸಿಂಗ್ ಹೋಮ್ಗೆ ಬೆಳಗಿನ ಜಾವ 4:30ಗೆ ಟ್ಯಾಕ್ಸಿ ಮಾಡ್ಕೊಂಡ್ ಬರ್ತಾರೆ. ಎಷ್ಟು ನೋವು ಅನುಭವಿಸ್ತಿರ್ತಾರೆ ಅಂದ್ರೆ ಬೇಗ ಡಾಕ್ಟರ್ನ ಕರಿ, ನಾನು ಬರ್ತೀನಿ, ನಮ್ಮೂರ್ ಕಡೆಯವರೆಲ್ಲ ಡಾಕ್ಟ್ರೇ ನಿಮ್ ತಲೆ ಮೇಲೆ ನನ್ನ ಪಾದ ಏನಾದ್ರೂ ಮಾಡಿ ಅಂತಾರೆ. ಎಷ್ಟು ನೋವಿರುತ್ತಂದ್ರೆ ನೀವು ಲೆಕ್ಕ ಹಾಕೊಳ್ಳಿ. ನಾನು ಅವ್ರಿಗೆ ದೇವ್ರು, ನನ್ನ ತಲೆ ಮೇಲೆ ಪಾದ ಅಲ್ಲ, ಪಾದದ ಮೇಲೆ ತಲೆ ಅನ್ಬೇಕು. ನೋವು ಯಾವ ಮಟ್ಟಕ್ಕಿರುತ್ತೆ ಅಂದ್ರೆ ನಿಮ್ ತಲೆ ಮೇಲೆ ಪಾದ ಏನಾದ್ರೂ ಮಾಡಿ ಅಂತ. ಇಬ್ಬರು ಡಾಕ್ಟರ್ ಕೂತಿದ್ದಾರೆ. ಅದಕ್ಕೆ ಕಾರಣ ಅಕ್ಯೂಟ್ ರಿಟೆನ್ಷನ್ ಆಫ್ ಯೂರಿನ್. ನೋಡಿ, ಬೀರ್ಬಲನ ಆಶ್ರಮದಲ್ಲಿ ಕೇಳ್ತಾರಂತೆ ಅಕ್ಬರ್, ಬೀರ್ಬಲ್ ನಿನಗೆ ಏನ್ ಆದ್ರೆ ಬಹಳ ಖುಷಿ ಅಂದ್ರೆ, ಏನಿಲ್ಲ ಗುರುಗಳೇ, ಬೇರೆಯವರೆಲ್ಲ ಹೇಳ್ತಾರೆ ನನಗೆ ಮಸಾಲೆ ದೋಸೆ ತಿಂದ್ರೆ ಚಂದ, ಗುಲಾಬ್ ಜಾಮೂನ್ ತಿಂದ್ರೆ. ಆದ್ರೆ ಬೀರ್ಬಲ್ ಹೇಳ್ತಾನಂತೆ, ಹುಚ್ಚೆಗೆ ಅರ್ಜೆಂಟ್ ಆದ್ರೆ ಹುಚ್ಚೆ ಒಯ್ಯಕ್ಕೆ ಅವಕಾಶ ಸಿಕ್ಕಿದ್ರೆ ಅದರಷ್ಟು ಖುಷಿ ಇನ್ನೊಂದಿಲ್ಲ ಅಂತ. ನಿಮ್ಗೆ ಹುಚ್ಚೆ ಕಟ್ಕೋಬೇಕು, ಅವ ನಿಮ್ಗೆ ಇದು ಗೊತ್ತಾಗುತ್ತೆ. ತಾತಂದ ನೋಡಿ, ನಿಮ್ ಯೂರಿನರಿ ಬ್ಲಾಡರ್ ಕೆಪಾಸಿಟಿ 350 ml. ನೀವು ಯೂರಿನ್ ಪಾಸ್ ಮಾಡ್ಲಿಲ್ಲ ಅಂದ್ರೆ ಒಕ್ಕಳದವರೆಗೂ ನಿಮ್ ಬ್ಲಾಡರ್ ಡಿಸ್ಟೆನ್ಷನ್ ಆಗುತ್ತೆ. ಪಾಸ್ ಮಾಡಕ್ಕೆ ಆಗ್ತಿಲ್ಲ. ಇದನ್ನ ಅಕ್ಯೂಟ್ ರಿಟೆನ್ಷನ್ ಆಫ್ ಯೂರಿನ್ ಅಂತೀವಿ. ದಯವಿಟ್ಟು ನಿಮ್ಮ ವಯಸ್ಸಿನವ್ರು ಇದು ನೆನಪಿಡಿ. ಯಾಕೆ ಹಂಗಾಯ್ತು ಅಂದ್ರೆ ಮಂಗಳವಾರದಿಂದ ಗುರುವಾರದವರೆಗೂ ರಾತ್ರಿ ಹೊತ್ತು 3 ಸಾರಿ ರಿಸಸ್ ಮಾಡ್ತಾರೆ. ಒಬ್ಬ ಮನುಷ್ಯ ನಾರ್ಮಲಿ ಗಂಡಸು ಒಂದು ಸಾರಿ ರೀಸಸ್ ಮಾಡಿ ಮಲಗಿದ್ರೆ.